ಹೆಂಗ್ ಕೊಡ್ತೀಯ ಅಣ್ಣ ದ್ರಾಕ್ಷಿ?
150 ರೂಪಾಯಿ ಕಿಲೋ.
ಸರಿ, 100 ರೂಪಾಯಿ ದ್ರಾಕ್ಷಿ ಕೊಡೋಣ.
ಏ, ಎಂತ ದ್ರಾಕ್ಷಿ ಕೊಡತ್ತೀವಿ ಮರ್ಯ, ಸ್ವಲ್ಪ ಚಲೋ ಕೊಡ್ಲಾ. ಏನ್ ನೋಡತ್ತಿದೀಯ?
ಅರೇ ಹುಚ್ಚ ಮಕ್ಕಳ್ರಿ, ಸ್ವಲ್ಪ ಅಲ್ಲಿ ನೋಡ್ರಿ.
ಹೇಳ್ದ ಕೇಳ್ದ ಹಣ್ಣು ತಗೊಂಡು ತಿಂದ್ರ 100 ರೂಪಾಯಿ ದಂಡ. ಹಂಗ ತಗೊಂಡ್ ಹೋದ್ರ?
ಅಂದ್ರ?
ಅಂದ್ರ ನಡಿ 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 ನಡಿ.
ಅಲ್ಲ, ಇವ್ರ ಊರ ಹಣ ಇವ್ರದ. ಬಿಸಿಲಾಗ ನೆಟ್ಗ 100 ರೂಪಾಯಿ ಹಾಡ್ತೇನಂದ್ರ ಹಾಡಾಕ್ ಚಾನ್ಸ್ ಕೊಡ್ಲಿಲ್ಲ ಹುಚ್ಚೋಳಿ ಮಕ್ಳು.